ಎಲ್ರಿಗೂ ಕ್ರಾಂತಿಕಾರಿ ಜೈ ಭೀಮ್. ವಿಷಯ ಏನಂದರೆ, ಇವತ್ತೇನು ಸಾಮಾಜಿಕ ಜಾಲತಾಣದಲ್ಲಿ ಏನೋ ವಿಷಯ ಕೇಳ್ಪಟ್ಟೆ. ಆ ವಿಷಯ ಏನಂದರೆ, ಏನು ಗುಡ್ ನ್ಯೂಸ್ ಅಂತೇಳಿ ಏನೋ ಒಂದು ನ್ಯೂಸ್ ಚಾನಲ್ ಮತ್ತು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಏನು ಇವ್ರ ಹೆಸರು ರಾಘವೇಂದ್ರ ಅಂಥೇಳಿ. ಈ ರಾಘವೇಂದ್ರ ಇವ್ರು ಏನು ಮಾಡ್ಯಾರಂದ್ರೆ, ಒಂದು ಯಾರೋ ಒಬ್ಬರು ಮೇಡಮ್ ಜೊತೆ ಏನೋ ಒಂದು ಸಮಸ್ಯೆ ಚರ್ಚೆ ವಿಷಯ ಚರ್ಚೆ ಮಾಡೋ ಟೈಮಲ್ಲಿ ಒಂದು ಆ ಮೇಡವ್ರಿಗೆ ಮೇಡಮ್ ಅವ್ರಿಗೆ ಏನು ಮಾತಾಡ್ತಾನೆ ಇವ ಅಂದರು, ಎಸ್ ಸಿ ಜನಗಳಿಗೆ ನೀವು ಚಪ್ಪಲಿ ಬಿಡ್ದಾಗ ಬಿಡೋ ಜಾಗದಾಗ ಬಿಡ್ರಿ, ಅವ್ರಿಗೆ ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ಈ ನಾಲಾಯಕ್ ಏನು ಹೇಳ್ತಾನ. ಈ ನಾಲಾಯಕಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀನು ಇಷ್ಟು ಒಂದು ಗುಡ್ ನ್ಯೂಸ್ ಅಂತೇಳಿ ಚಾನಲ್ ಮಾಡಿಕೊಂಡು ಇಷ್ಟು ಫೇಮಸ್ ಆಗಿ ಇಷ್ಟು ಚಾನಲ್ ಚೆನ್ನಾಗಿ ನಡ್ಸ್ಕೊಂಡು ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣನೇ ದಲಿತರು. ನೀವು ಬೆಳೆಯೋ ತನ ಒಂದು ಮಾತಾಡ್ತೀರಾ, ಬೆಳೆದ ಮೇಲೆ ನಮ್ಮ ದಲಿತ ಸಮುದಾಯಕ್ಕೆ ಇಷ್ಟು ಹೀನಾಯವಾಗಿ ಮಾತಾಡ್ತಾ ಇದ್ದೀರಂದರೆ ಏನು ಈ ಮಾತಾಡಿದಾನೆ ಈ ರಾಘವೇಂದ್ರ. ದಯವಿಟ್ಟು ನಾನು ಜನರಲ್ಲಿ ಏನು ಮನವಿ ಮಾಡ್ಕೊತಾ ಇದ್ದೀನಿ ಅಂದರೆ, ಈ ಏನು ರಾಘವೇಂದ್ರ ಚಾನಲ್ ಗುಡ್ ನ್ಯೂಸ್ ಅಂತೇಳಿ ಏನು ಒಂದು ಚಾನಲ್ ಅದ, ಈ ಚಾನಲ್ ದಯವಿಟ್ಟು ಯಾರು ನೋಡಬೇಡ್ರಿ, ಇದಕ್ಕೆ ಸಬ್ಸ್ಕ್ರೈಬ್ ಮಾಡಬೇಡ್ರಿ, ಇದಕ್ಕೆಲ್ಲ ಅನ್ಫಾಲೋ ಮಾಡಿಬಿಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಾನ್ಯ ಮೈಸೂರು ಪೊಲೀಸ್ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಪಡ್ತೀನಿ, ಇವನ ಮೇಲೆ ಏನು ಈ ರಾಘವೇಂದ್ರನ ಇವನ ಮೇಲೆ ಆದಷ್ಟು ಬೇಗ ನೀವು ಝೊಮ್ಯಾಟೊ ಕೇಸ್ ಕೈ ಝೊಮ್ಯಾಟೊ ಕೇಸ್ ಹಾಕಿ ಇವನಿಗೆ ಅರೆಸ್ಟ್ ಮಾಡುವಂಥ ಕೆಲಸಗಳು ಮಾಡಬೇಕು. ಹಾಗೆ ಒಂದು ವೇಳೆ ಒಂದು ವೇಳೆ ನೀವು ಅರೆಸ್ಟ್ ಮಾಡಿಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನು ಈ ನಾಲ್ಕು ರಾಘವೇಂದ್ರ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮಾತಾಡಬೇಕಾದ್ರೆ ಬಾಯಿ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು. ನೀವು ಏನೇ ಮಾತಾಡಬೇಕಾದ್ರೂ ನೂರು ಸರಿ ಯೋಚನೆ ಮಾಡಿ ಮಾತಾಡಿ. ನಿಮಗೆ ಬೆಳೆಯೋಕೆ ದಲಿತರು ಬೇಕು, ನಿಮ್ಮ ವ್ಯೂಸ್ಗಳಿಗೆ ದಲಿತರು ಬೇಕು, ನಿಮ್ಮ ಏನೇ ಕೆಲಸಗಳಿದ್ದರೂ ದಲಿತರು ಬೇಕು. ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ನೀವು ಜಾತಿವಾದಿಗಳು. ನೀವು ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಏನು ರಾಘವೇಂದ್ರನ ನಾಲಾಯಕ ಇವನ ಮೇಲೆ ಆದಷ್ಟು ಬೇಗ ಮೈಸೂರು ಜಿಲ್ಲಾ ಪೊಲೀಸ್ ಇವರು ಆದಷ್ಟು ಬೇಗ ಇವನ ಮೇಲೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿ ಇವನಿಗೆ ಒಂದು ಎಫ್ ಐ ಆರ್ ಆಗೋ ಎಫ್ ಐ ಆರ್ ಮಾಡಿ ಇವನಿಗೆ ತಕ್ಕ ಪಾಠ ಕಲಿಸ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. Thank you so much. Jai Bhim.